ರಾಜಗಾಂಭೀರ್ಯ, ಅಚಲವಾದ ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಗುಣಗಳಿಗೆ ಹೆಸರಾದ ಸಿಂಹರಾಶಿಯವರೇ ಸಿದ್ಧರಾಗಿ. ಜನವರಿ ತಿಂಗಳು ನಿಮ್ಮ ಪಾಲಿಗೆ ಕೇವಲ ಒಂದು ತಿಂಗಳಲ್ಲ, ಇದು ನಿಮ್ಮ ಅಧಿಕಾರ, ಗೌರವ ಮತ್ತು ಸಂಪತ್ತನ್ನು ಉತ್ತುಂಗಕ್ಕೆ ಏರಿಸುವ ಮಹತ್ವದ ಸಮಯ. ಈ ತಿಂಗಳು ಗ್ರಹಗಳ ಸಂಚಾರವು ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ಬದಲಾವಣೆಯನ್ನು ತರಲಿದೆ. ಒಂದು ಕಡೆ ನಿಮ್ಮ ರಾಶಾಧಿಪತಿಯ ಬಲದಿಂದ ಸೃಷ್ಟಿಯಾಗುತ್ತಿರುವ ರಾಜಲಕ್ಷ್ಮಿ ಯೋಗ ನಿಮ್ಮನ್ನು ಸಮಾಜದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಕೊಂಡೊಯ್ಯಲಿದೆ. ಮತ್ತೊಂದು ಕಡೆ ನಿಮ್ಮ ಅದೇ ಆತ್ಮವಿಶ್ವಾಸವು ಅಹಂಕಾರವಾಗಿ ಬದಲಾಗಿ ನಿಮ್ಮ ಅಧಿಕಾರ ಮತ್ತು ಸಂಬಂಧಗಳನ್ನೇ ಪರೀಕ್ಷಿಸುವ ಒಂದು ಕಠಿಣ ಸವಾಲಾಗಿ ನಿಲ್ಲಲಿದೆ. ಏನಿದು ಅದ್ಭುತ ಯೋಗ, ಯಾವುದು ಆ ಸವಾಲು? ನಿಮ್ಮ ಪ್ರತಿಯೊಂದು ನಿರ್ಧಾರವನ್ನು ಪ್ರಭಾವಿಸಲಿರುವ ಈ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೈ ಸೂರ್ಯದೇವ ಎಂದು ಕಾಮೆಂಟ್ ಮಾಡಿ. ತಪ್ಪದೇ ನಮ್ಮ rashi master ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಮೊದಲಿಗೆ ಸಿಂಹ ರಾಶಿಯವರಾದ ನಿಮ್ಮ ವ್ಯಕ್ತಿತ್ವವನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳೋಣ. ಯಾಕೆಂದರೆ ಈ ತಿಂಗಳು ನಿಮ್ಮ ಸಹಜ ಗುಣಗಳೇ ನಿಮಗೆ ಬಲವಾಗಲಿದ್ದು, ನಿಮ್ಮ ಅಸಹಜ ಗುಣಗಳೇ ನಿಮಗೆ ಶತ್ರುವಾಗಲಿವೆ. ಸಿಂಹ ರಾಶಿಯವರು ಹುಟ್ಟಿನಿಂದಲೇ ನಾಯಕರು. ನೀವು ಯಾರ ಕೆಳಗೂ ಕೆಲಸ ಮಾಡಲು ಇಷ್ಟಪಡುವುದಿಲ್ಲ. ನಾಲ್ಕು ಜನಕ್ಕೆ ಸಹಾಯ ಮಾಡುವುದರಲ್ಲಿ ಇರುವ ಆನಂದ ಬೇರೆಯವರಿಂದ ಸಹಾಯ ಕೇಳುವುದರಲ್ಲಿ ನಿಮಗಿಲ್ಲ. ಎಷ್ಟೇ ಕಷ್ಟ ಬಂದರೂ ಎದೆಯುಬ್ಬಿಸಿ ನಡೆಯುವ ಧೈರ್ಯ ನಿಮ್ಮದು. ಇದು ನಿಮ್ಮ ಸಹಜ ಗುಣ. ಆದರೆ ಇತ್ತೀಚಿನ ದಿನಗಳಲ್ಲಿ ಗ್ರಹಗಳ ಪ್ರಭಾವದಿಂದ ನಿಮ್ಮಲ್ಲಿ ಕೆಲವು ಅಸಹಜ ಗುಣಗಳು ಕಾಣಿಸಿಕೊಳ್ಳುತ್ತಿವೆ. ಸಣ್ಣ ಪುಟ್ಟ ವಿಚಾರಕ್ಕೂ ಕೋಪ ಮಾಡಿಕೊಳ್ಳುವುದು, ಅತಿಯಾದ ಆಲೋಚನೆ, ಒಂಟಿತನವನ್ನು ಬಯಸುವುದು ಮತ್ತು ಆತ್ಮವಿಶ್ವಾಸದ ಕೊರತೆ. ನೋಡಿ, ಜನವರಿ ತಿಂಗಳು ಸೂರ್ಯನ ಬಲದೊಂದಿಗೆ ಪ್ರಾರಂಭವಾಗುತ್ತಿದೆ. ಹಾಗಾಗಿ ನೀವು ಮೊದಲು ನಿಮ್ಮ ಈ ಅಸಹಜ ಗುಣಗಳನ್ನು ಬಿಟ್ಟುಬಿಡಬೇಕು. ಈ ತಿಂಗಳು ನೀವು ಶಾಂತವಾಗಿದ್ದರೆ ಜಗತ್ತೇ ನಿಮ್ಮ ಕಾಲಡಿ ಬರುತ್ತದೆ. ನಿಮ್ಮ ರಾಜ ಗಾಂಭೀರ್ಯವನ್ನು ನೀವು ಮರಳಿ ಪಡೆಯಲೇಬೇಕು. ಈ ತಿಂಗಳು ಗ್ರಹಗಳ ಸ್ಥಾನಮಾನವನ್ನು ನೋಡುವುದಾದರೆ, ನಿಮ್ಮ ರಾಶ್ಯಾಧಿಪತಿಯಾದ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಲಿದ್ದಾನೆ. ಇದು ನಿಮ್ಮ ಆರನೇ ಮನೆಯಾಗಿರುವುದರಿಂದ ಶತ್ರುಗಳ ನಾಶ ಮತ್ತು ಸಾಲಬಾಧೆಯಿಂದ ಮುಕ್ತಿಯನ್ನು ಸೂಚಿಸುತ್ತದೆ. ಗುರುಗ್ರಹವು ನಿಮ್ಮ ಕರ್ಮಸ್ಥಾನದಲ್ಲಿ ಕುಳಿತು ನಿಮ್ಮ ವೃತ್ತಿ ಜೀವನಕ್ಕೆ ಆನೆ ಬಲವನ್ನು ತರುತ್ತಿದ್ದಾನೆ. ಇನ್ನು ಶನಿ ಮಹಾತ್ಮನು ನಿಮ್ಮ ಏಳನೇ ಮನೆಯಲ್ಲಿದ್ದರು ಶಶ ಮಹಾಪುರುಷ ಯೋಗದ ಪ್ರಭಾವದಿಂದ ನಿಮ್ಮ ಸಹನೆಗೆ ತಕ್ಕ ಪ್ರತಿಫಲವನ್ನು ನೀಡಲಿದ್ದಾನೆ. ಹಾಗಾದರೆ ಈ ಗ್ರಹಗಳ ಸಂಚಾರದಿಂದ ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಯಾವ ರೀತಿಯ ಬದಲಾವಣೆಗಳು ಆಗಲಿವೆ ಎಂಬುದನ್ನು ನೈಜವಾಗಿ ಮತ್ತು ವಾಸ್ತವಿಕವಾಗಿ ನೋಡೋಣ. ಮೊದಲಿಗೆ ನಿಮ್ಮ ವೃತ್ತಿ ಜೀವನ. ಉದ್ಯೋಗದಲ್ಲಿರುವ ಸಿಂಹ ರಾಶಿಯವರಿಗೆ ಜನವರಿ ತಿಂಗಳು ಒಂದು ಸುವರ್ಣ ಅವಕಾಶ. ಕಳೆದ ವರ್ಷ ನೀವು ಪಟ್ಟ ಕಷ್ಟಕ್ಕೆ, ಅವಮಾನಗಳಿಗೆ ಈ ತಿಂಗಳು ಉತ್ತರ ಸಿಗಲಿದೆ. ಆಫೀಸ್ನಲ್ಲಿ ನಿಮ್ಮ ಮಾತಿಗೆ ಬೆಲೆ ಸಿಗುವ ಸಮಯವಿದು. ಯಾರೆಲ್ಲ ಪ್ರಮೋಷನ್ ಅಥವಾ ಸಂಬಳ ಹೆಚ್ಚಳಕ್ಕಾಗಿ ಕಾಯುತ್ತಿದ್ದೀರೋ ಅವರಿಗೆ ಜನವರಿ 14ರ ನಂತರ ಶುಭ ಸುದ್ದಿ ಕಾದಿದೆ. ಆದರೆ ಒಂದು ಎಚ್ಚರಿಕೆ, ನಿಮ್ಮ ರಾಶಿಯ ಗುಣದಂತೆ ಅತಿಯಾದ ನೇರ ಮಾತು ಅಥವಾ ಬಾಸ್ ಜೊತೆಗಿನ ವಾದವನ್ನು ಈ ತಿಂಗಳು ಮಾಡಲೇಬಾರದು. ಕೆಲಸದ ಒತ್ತಡ ಹೆಚ್ಚಿರಲಿದೆ, ಆದರೆ ಅದನ್ನು ನಿಭಾಯಿಸುವ ಶಕ್ತಿ ಕೂಡ ನಿಮಗೆ ಸಿಗಲಿದೆ. ಇನ್ನು ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ, ವಿಶೇಷವಾಗಿ ಪೊಲೀಸ್ ಇಲಾಖೆ, ಆಡಳಿತ ಸೇವೆ ಅಥವಾ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಬಯಸುವವರಿಗೆ ಈ ತಿಂಗಳು ಗ್ರಹಗಳ ಬೆಂಬಲ ಅದ್ಭುತವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಹೆಚ್ಚಾಗಲಿದೆ. ಸರ್ಕಾರಿ ಕೆಲಸದಲ್ಲಿ ಇರುವವರಿಗೆ ವರ್ಗಾವಣೆಯ ಭಾಗ್ಯ ಅಥವಾ ಇಷ್ಟಪಟ್ಟ ಜಾಗಕ್ಕೆ ಹೋಗುವ ಯೋಗಗಳು ಗೋಚರಿಸುತ್ತಿವೆ. ಆದರೆ ಲಂಚ ಅಥವಾ ಅಡ್ಡದಾರಿ ಹಿಡಿಯಲು ಹೋಗಬೇಡಿ. ಶನಿ ದೃಷ್ಟಿ ಇರುವುದರಿಂದ ಸಿಕ್ಕಿಬೀಳುವ ಸಾಧ್ಯತೆ ಇರುತ್ತದೆ.
ನೇರ ಮಾರ್ಗವೇ ನಿಮಗೆ ರಾಜಮಾರ್ಗ. ನಿರುದ್ಯೋಗಿಗಳಿಗೆ ಒಂದು ಕಿವಿ ಮಾತು: ನೀವು ಮನೆಯಲ್ಲಿ ಕುಳಿತು ಯೋಚನೆ ಮಾಡುತ್ತಾ ಕಾಲ ಕಳೆದರೆ ಕೆಲಸ ಸಿಗುವುದಿಲ್ಲ. ಈ ತಿಂಗಳು ಗುರು ಬಲ ಇರುವುದರಿಂದ ನೀವು ಮನೆಯಿಂದ ಹೊರಬಂದು ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ತಿಂಗಳಾಂತ್ಯದೊಳಗೆ ನಿಮ್ಮ ಕೈಯಲ್ಲಿ ಆಫರ್ ಲೆಟರ್ ಇರುತ್ತದೆ. ಆರಂಭದಲ್ಲಿ ಸಂಬಳ ಕಡಿಮೆ ಎನಿಸಿದರೂ ಕೆಲಸಕ್ಕೆ ಸೇರಿಕೊಳ್ಳಿ. ಮುಂದೆ ಅದೇ ನಿಮಗೆ ದೊಡ್ಡ ದಾರಿಯನ್ನು ತೋರಿಸುತ್ತದೆ. ವ್ಯಾಪಾರ ಮತ್ತು ಬಿಸಿನೆಸ್ ಮಾಡುವ ಸಿಂಹ ರಾಶಿಯವರೇ, ಇದು ನಿಮಗೆ ಸುಗ್ಗಿ ಕಾಲ. ಹೋಟೆಲ್ ಉದ್ಯಮ, ಟ್ರಾವೆಲ್ಸ್, ಬಟ್ಟೆ ವ್ಯಾಪಾರ ಅಥವಾ ರಿಯಲ್ ಎಸ್ಟೇಟ್ ಮಾಡುತ್ತಿರುವವರಿಗೆ ಅದ್ಭುತ ಧನಲಾಭ ಕಾದಿದೆ. ನಿಮ್ಮ ಹಳೆಯ ಕ್ಲೈಂಟ್ಗಳು ಮತ್ತೆ ನಿಮ್ಮ ಬಳಿ ಬರುತ್ತಾರೆ. ಆದರೆ ಪಾಲುದಾರಿಕೆ ಅಥವಾ ಪಾರ್ಟ್ನರ್ಶಿಪ್ ಬಿಸಿನೆಸ್ನಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ. ನಿಮ್ಮ ಪಾರ್ಟ್ನರ್ ಜೊತೆ ಸಣ್ಣ ಮನಸ್ತಾಪ ಬರುವ ಸಾಧ್ಯತೆ ಇದೆ. ಲೆಕ್ಕಾಚಾರದಲ್ಲಿ ಪಾರದರ್ಶಕತೆ ಇರಲಿ. ಹೊಸ ಬಂಡವಾಳ ಹೂಡಿಕೆ ಮಾಡಲು ಜನವರಿ 18ರ ನಂತರದ ಸಮಯ ತುಂಬಾ ಪ್ರಶಸ್ತವಾಗಿದೆ. ಈಗ ಅತಿ ಮುಖ್ಯವಾದ ವಿಚಾರ ಹಣಕಾಸು. ಸಿಂಹ ರಾಶಿಯವರಿಗೆ ಕೈಯಲ್ಲಿ ಹಣ ನಿಲ್ಲುವುದೇ ಇಲ್ಲ ಎನ್ನುವ ಕೊರಗು ಇದ್ದೇ ಇರುತ್ತದೆ. ಆದರೆ ಜನವರಿ ತಿಂಗಳಲ್ಲಿ ಹಣದ ಹರಿವು ಉತ್ತಮವಾಗಿರುತ್ತದೆ. ನಿರೀಕ್ಷೆಗೂ ಮೀರಿದ ಮೂಲಗಳಿಂದ ಹಣ ಬರುವ ಸಾಧ್ಯತೆ ಇದೆ. ಮುಖ್ಯವಾಗಿ ಕೊಟ್ಟ ಸಾಲ ವಾಪಸ್ ಬರುತ್ತದೆ ಎಂದು ಕೇಳುವುದಾದರೆ, ಹೌದು, ನೀವು ಮರೆತು ಹೋಗಿದ್ದ ಅಥವಾ ಮುಳುಗಿ ಹೋಯಿತು ಎಂದುಕೊಂಡಿದ್ದ ಹಣದ ಸ್ವಲ್ಪ ಭಾಗವಾದರೂ ಈ ತಿಂಗಳು ನಿಮ್ಮ ಕೈ ಸೇರಲಿದೆ. ಅದಕ್ಕಾಗಿ ನೀವು ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿ ಕೇಳಬೇಕಾಗುತ್ತದೆ. ಸಾಲಬಾಧೆಯಿಂದ ಬಳಲುತ್ತಿರುವವರಿಗೆ ಸಮಾಧಾನಕರ ಸಂಗತಿ ಏನೆಂದರೆ, ಹಳೆಯ ಸಾಲವನ್ನು ತೀರಿಸಲು ಹೊಸ ಮಾರ್ಗಗಳು ಗೋಚರಿಸುತ್ತವೆ. ಆದರೆ ಹೊಸದಾಗಿ ಸಾಲ ಮಾಡಿ ಐಷಾರಾಮಿ ವಸ್ತುಗಳನ್ನು ಖರೀದಿಸಲು ಇದು ಸೂಕ್ತ ಸಮಯವಲ್ಲ. ಷೇರು ಮಾರುಕಟ್ಟೆ ಅಥವಾ ಟ್ರೇಡಿಂಗ್ನಲ್ಲಿ ತೊಡಗಿರುವವರಿಗೆ ಮಿಶ್ರ ಫಲಿತಾಂಶವಿದೆ. ದೀರ್ಘಕಾಲದ ಹೂಡಿಕೆ ಲಾಭ ಕೊಡುತ್ತದೆ. ಆದರೆ ಇಂಟ್ರಾಡೇ ಟ್ರೇಡಿಂಗ್ನಲ್ಲಿ ನಷ್ಟವಾಗುವ ಸಾಧ್ಯತೆ ಇದೆ. ಎಚ್ಚರ. ಸ್ನೇಹಿತರೆ, ಸಿಂಹ ರಾಶಿಯವರ ದೌರ್ಬಲ್ಯವೇ ಅವರ ಕುಟುಂಬ. ನೀವು ಹೊರಗೆ ಎಷ್ಟೇ ಗಟ್ಟಿಯಾಗಿದ್ದರೂ ಕುಟುಂಬದ ವಿಚಾರದಲ್ಲಿ ಕರಗಿಬಿಡುತ್ತೀರಿ. ಈ ತಿಂಗಳು ಗಂಡ ಹೆಂಡತಿಯ ಸಂಬಂಧದಲ್ಲಿ ಮಿಶ್ರ ಫಲಗಳಿವೆ. ಏಳನೇ ಮನೆಯಲ್ಲಿ ಶನಿ ಇರುವುದರಿಂದ ಸಣ್ಣ ಪುಟ್ಟ ಮಾತುಗಳು ದೊಡ್ಡ ಜಗಳಕ್ಕೆ ಕಾರಣವಾಗಬಹುದು. ಇಲ್ಲಿ ನಿಮ್ಮ ಅಸಹಜ ಗುಣವಾದ ಅಹಮ ಅನ್ನು ಪಕ್ಕಕ್ಕಿಟ್ಟು ಸಂಗಾತಿಯ ಮಾತನ್ನು ಸ್ವಲ್ಪ ಕೇಳಿಸಿಕೊಂಡರೆ ದಾಂಪತ್ಯ ಸ್ವರ್ಗವಾಗುತ್ತದೆ. ವಿಶೇಷವಾಗಿ ಗೃಹಿಣಿಯರಿಗೆ ಈ ತಿಂಗಳು ಜವಾಬ್ದಾರಿಗಳು ಹೆಚ್ಚಾಗಲಿವೆ. ಆದರೆ ಪತಿಯ ಕಡೆಯಿಂದ ನಿಮಗೆ ಉಡುಗೊರೆ ಅಥವಾ ಒಡವೆ ಖರೀದಿಯ ಯೋಗವೂ ಪ್ರಾಪ್ತಿಯಾಗಲಿದೆ. ಪ್ರೀತಿ ಪ್ರೇಮದಲ್ಲಿರುವವರಿಗೆ ಈ ತಿಂಗಳು ಅಗ್ನಿಪರೀಕ್ಷೆ. ಮೂರನೇ ವ್ಯಕ್ತಿಯ ಪ್ರವೇಶದಿಂದ ಅಥವಾ ತಪ್ಪು ತಿಳುವಳಿಕೆಯಿಂದ ಪ್ರೇಮಿಗಳ ನಡುವೆ ಕಂದಕ ಉಂಟಾಗಬಹುದು. ತಾಳ್ಮೆ ಕಳೆದುಕೊಳ್ಳಬೇಡಿ. ಮನೆಯಲ್ಲಿ ಮದುವೆ ಮಾತುಕತೆ ನಡೆಸಲು ಜನವರಿ ದ್ವಿತೀಯಾರ್ಧ ಸೂಕ್ತವಾಗಿದೆ. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುವ ಸಮಯ ಹತ್ತಿರವಾಗುತ್ತಿದೆ. ಉತ್ತಮ ಸಂಬಂಧಗಳು ಹುಡುಕಿಕೊಂಡು ಬರಲಿವೆ. ಆರೋಗ್ಯವೇ ಭಾಗ್ಯ. ಸಿಂಹ ರಾಶಿಯವರಿಗೆ ಸಾಮಾನ್ಯವಾಗಿ ಉಷ್ಣಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಬಾಧಿಸುತ್ತವೆ. ಈ ತಿಂಗಳು ಕಣ್ಣಿನ ಉರಿ, ತಲೆನೋವು ಅಥವಾ ಮೂಳೆಗಳಿಗೆ ಸಂಬಂಧಿಸಿದ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ತಂದೆ ತಾಯಿಗಳ ಆರೋಗ್ಯದ ಬಗ್ಗೆ ವಿಶೇಷ ಗಮನ ಕೊಡಿ. ವಯೋವೃದ್ಧರಿಗೆ ಕೀಲು ನೋವು ಅಥವಾ ಬಿಪಿ ಸಮಸ್ಯೆಗಳು ಉಲ್ಬಣವಾಗಬಹುದು. ಆದ್ದರಿಂದ ವೈದ್ಯಕೀಯ ತಪಾಸಣೆ ಮಾಡಿಸುವುದು ಒಳ್ಳೆಯದು. ಇನ್ನು ಕೋರ್ಟ್ ಕಚೇರಿ ವಿಚಾರಗಳು, ಡೈವರ್ಸ್ ಕೇಸ್ ಅಥವಾ ಜಮೀನು ತಂಟೆ ತಾಪತ್ರಯಗಳಲ್ಲಿ ಸಿಲುಕಿರುವವರಿಗೆ ಈ ತಿಂಗಳು ಒಂದು ಮಹತ್ತರ ತಿರುವು ಸಿಗಲಿದೆ. ಆರನೇ ಮನೆಯಲ್ಲಿ ಸೂರ್ಯನು ಸಂಚರಿಸುವಾಗ ಶತ್ರುಗಳು ತಾವಾಗಿಯೇ ಸೋಲನ್ನು ಒಪ್ಪಿಕೊಳ್ಳುತ್ತಾರೆ. ನಿಮ್ಮ ವಿರುದ್ಧ ನಡೆಯುತ್ತಿದ್ದ ಕುತಂತ್ರಗಳು ಬಯಲಿಗೆ ಬರುತ್ತವೆ. ಜಮೀನು ವಿವಾದವಿದ್ದರೆ ರಾಜಿ ಸಂಧಾನದ ಮೂಲಕ ಬಗೆಹರಿಯುವ ಸಾಧ್ಯತೆ ಹೆಚ್ಚಿದೆ.
ನ್ಯಾಯ ನಿಮ್ಮ ಪರವಾಗಿಯೇ ಇರುತ್ತದೆ, ಧೈರ್ಯವಾಗಿರಿ. ವಿದ್ಯಾರ್ಥಿಗಳಿಗೆ ಇದು do or die ಸಮಯ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುವ ವಿದ್ಯಾರ್ಥಿಗಳಿಗೆ ವೀಸಾ ಸಮಸ್ಯೆಗಳು ಬಗೆಹರಿಯಲಿವೆ. ಜನವರಿ ತಿಂಗಳು ಹೊಸ ಭಾಷೆ ಕಲಿಯಲು ಅಥವಾ ಹೊಸ ಟೆಕ್ನಿಕಲ್ ಸ್ಕಿಲ್ ಕಲಿಯಲು ಅತ್ಯುತ್ತಮವಾಗಿದೆ. ಈ ತಿಂಗಳು ನೀವು ಕಲಿಯುವ ಒಂದು ವಿದ್ಯೆ ಮುಂದಿನ 5 ವರ್ಷಗಳ ಕಾಲ ನಿಮಗೆ ಅನ್ನ ನೀಡಲಿದೆ. ಪೋಷಕರು ಮಕ್ಕಳ ವಿದ್ಯಾಭ್ಯಾಸದ ವಿಷಯದಲ್ಲಿ ಸ್ವಲ್ಪ ಕಟ್ಟುನಿಟ್ಟಾಗಿ ಇರುವುದು ಒಳ್ಳೆಯದು. ಮನೆಯಲ್ಲಿ ನಡೆಯುವ ಶುಭ ಕಾರ್ಯಗಳ ಬಗ್ಗೆ ಹೇಳುವುದಾದರೆ, ಬಹಳ ದಿನಗಳಿಂದ ಮುಂದೂಡಲ್ಪಡುತ್ತಿದ್ದ ಗೃಹ ಪ್ರವೇಶ, ನಾಮಕರಣ ಅಥವಾ ನಿಶ್ಚಿತಾರ್ಥದಂತಹ ಕಾರ್ಯಗಳು ಈ ತಿಂಗಳು ನೆರವೇರಲಿವೆ. ಸ್ವಂತ ಮನೆ ಕಟ್ಟುವ ಕನಸು ಕಾಣುತ್ತಿರುವವರಿಗೆ ಇದು ಪಾಯ ಹಾಕಲು ಅಥವಾ ಲೋನ್ ಸ್ಯಾಂಕ್ಷನ್ ಆಗಲು ಪೂರಕವಾದ ಸಮಯ. ಸೈಟ್ ತೆಗೆದುಕೊಳ್ಳುವ ಯೋಗ ಕೂಡ ಪ್ರಬಲವಾಗಿದೆ. ವಾಹನ ಖರೀದಿ ಮಾಡಬೇಕೆಂದಿದ್ದರೆ ಜನವರಿ 20ರ ನಂತರದ ಮುಹೂರ್ತಗಳು ಶ್ರೇಷ್ಠವಾಗಿವೆ. ವಿಶೇಷವಾಗಿ ಸಿಂಹ ರಾಶಿಯ ಸ್ತ್ರೀಯರಿಗೆ, ಗೃಹಿಣಿಯರಿಗೆ ಈ ತಿಂಗಳು ಕೈಯಲ್ಲಿ ಹಣ ಓಡಾಡಲಿದೆ. ಚಿನ್ನ ಅಥವಾ ಬೆಳ್ಳಿ ಒಡವೆ ಖರೀದಿಸುವ ಪ್ರಬಲ ಯೋಗವಿದೆ. ನಿಮ್ಮ ಬಹಳ ದಿನದ ಆಸೆಯೊಂದು ಪತಿಯ ಮೂಲಕ ಅಥವಾ ತಂದೆಯ ಮನೆಯ ಕಡೆಯಿಂದ ಈಡೇರಲಿದೆ. ಆದರೆ ನೆರೆಹೊರೆಯವರ ಜೊತೆ ಮಾತನಾಡುವಾಗ ಎಚ್ಚರವಿರಲಿ, ನಿಮ್ಮ ಮಾತೇ ನಿಮಗೆ ಮುಳುವಾಗಬಹುದು. ತೀರ್ಥಯಾತ್ರೆಗೆ ಹೋಗುವ ಯೋಗವಿದ್ದು ಧಾರ್ಮಿಕ ಕ್ಷೇತ್ರಗಳ ಭೇಟಿಯಿಂದ ಮನಸ್ಸಿಗೆ ನೆಮ್ಮದಿ ಸಿಗಲಿದೆ. ಕುಲದೇವರ ಆರಾಧನೆಗೆ ಇದು ಸಕಾಲ. ಸ್ನೇಹಿತರೆ, ವಿಡಿಯೋದ ಆರಂಭದಲ್ಲಿ ಹೇಳಿದಂತೆ ಈ ವರ್ಷ ಮತ್ತು ಈ ತಿಂಗಳು ಎಲ್ಲವೂ ಚೆನ್ನಾಗಿದ್ದರೂ ಒಂದು ಕಠಿಣ ಸವಾಲು ನಿಮ್ಮನ್ನು ಎದುರಿಸಲಿದೆ. ಅದುವೇ ಅನಿರೀಕ್ಷಿತ ನಂಬಿಕೆ ದ್ರೋಹ. ಹೌದು, ನೀವು ಯಾರನ್ನು ಅತಿಯಾಗಿ ನಂಬುತ್ತೀರೋ ಅಥವಾ ಯಾರಿಗೋಸ್ಕರ ನೀವು ಪ್ರಾಣ ಕೊಡಲು ಸಿದ್ಧರಿದ್ದೀರೋ ಅವರಿಂದಲೇ ನಿಮಗೆ ಮಾನಸಿಕ ನೋವಾಗುವ ಸಾಧ್ಯತೆ ಇದೆ. ಅದು ಸ್ನೇಹಿತನಿರಬಹುದು, ಸಂಬಂಧಿಕರಿರಬಹುದು ಅಥವಾ ಬಿಸಿನೆಸ್ ಪಾರ್ಟ್ನರ್ ಇರಬಹುದು. ನಾನು ಇವರಿಗೆ ಇಷ್ಟೆಲ್ಲ ಮಾಡಿದೆನಲ್ಲ, ಇವರು ಹೀಗೆ ಮಾಡಿದರಲ್ಲ ಎಂಬ ಕೊರಗು ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸಬಹುದು. ಇದಕ್ಕೆ ಪರಿಹಾರವೇನು? ಬಹಳ ಸರಳ. ಒಂದು, ನಿರೀಕ್ಷೆಯನ್ನು ಕಡಿಮೆ ಮಾಡಿ, ಮಾಡಿದ್ದನ್ನು ಮರೆತು ಬಿಡಿ ಅಥವಾ ಪ್ರತಿಫಲೇಚ್ಛೆ ಇಲ್ಲದೆ ಸಹಾಯ ಮಾಡಿ. ಎರಡನೆಯದು, ಪರಿಹಾರವಾಗಿ ಈ ತಿಂಗಳು ನೀವು ತಪ್ಪದೇ ಮಾಡಬೇಕಾದ ಕೆಲಸವೊಂದಿದೆ. ಪ್ರತಿ ಭಾನುವಾರ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಬಿಡಿ. ಹಾಗೆಯೇ ಸಾಧ್ಯವಾದರೆ ಹಸುವಿಗೆ ಬೆಲ್ಲ ಮತ್ತು ಗೋಧಿ ಹಿಟ್ಟನ್ನು ತಿನ್ನಿಸಿ. ಇದು ನಿಮ್ಮ ಜಾತಕದಲ್ಲಿರುವ ದೋಷಗಳನ್ನು ನಿವಾರಿಸಿ ನಿಮಗೆ ಬರುವ ಕಷ್ಟಗಳನ್ನು ತಡೆದು ನಿಲ್ಲಿಸುವ ಶಕ್ತಿಯನ್ನು ನೀಡುತ್ತದೆ. ಮುಖ್ಯವಾಗಿ ಆದಿತ್ಯ ಹೃದಯ ಸ್ತೋತ್ರವನ್ನು ಕೇಳುವುದರಿಂದ ಅಥವಾ ಪಠಿಸುವುದರಿಂದ ನಿಮ್ಮ ಆತ್ಮಬಲ ವಜ್ರದಷ್ಟು ಗಟ್ಟಿಯಾಗುತ್ತದೆ. ಅಂತಿಮವಾಗಿ ಸ್ನೇಹಿತರೆ, ಸಿಂಹ ರಾಶಿಯವರಾದ ನೀವು ಹುಲಿ ಸಿಂಹಗಳಿದ್ದಂತೆ. ಕಾಡಿನಲ್ಲಿ ಬೇಟೆಯಾಡಲು ಹೋದಾಗ ಒಮ್ಮೊಮ್ಮೆ ಗುರಿ ತಪ್ಪಬಹುದು, ಆದರೆ ಸಿಂಹ ಎಂದು ಬೇಟೆಯಾಡುವುದನ್ನು ನಿಲ್ಲಿಸುವುದಿಲ್ಲ. ಈ ಜನವರಿ ತಿಂಗಳು ನಿಮಗೆ ಸಿಕ್ಕಿರುವ ಅದ್ಭುತ ಅವಕಾಶ. ನಿಮ್ಮಲ್ಲಿರುವ ಸೋಮಾರಿತನ, ಅಹಂಕಾರ ಮತ್ತು ಭಯವನ್ನು ಬಿಟ್ಟು ಮುನ್ನುಗ್ಗಿ ಜಯ ಕಟ್ಟಿಟ್ಟ ಬುತ್ತಿ. ಈ ವಿಡಿಯೋದಲ್ಲಿ ನೀಡಿದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಲಕ್ಷ್ಮೀ ನರಸಿಂಹಾಯ ನಮಃ ಎಂದು ಬರೆಯಿರಿ. ಆ ನರಸಿಂಹ ಸ್ವಾಮಿಯ ಅನುಗ್ರಹ ನಿಮ್ಮ ಮೇಲಿರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟರೆಸ್ಟಿಂಗ್ ವಿಚಾರಗಳೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.